ಏಪ್ರಿಲ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ the state government is working on a new law to govern the online gaming sector as the Congress regime looks to address the contentious issues dogging the sector ಅಂತ ನೀವು ಒಂದು ಮಾತು ಹೇಳಿದ್ದೀರ. ಇದು ಒಂದು ವ್ಯಸನ. ಇದು ಹಿಂದೆ ನಮ್ಗೆಲ್ಲರಿಗೂ ಕೂಡ ಆ, ಯುವ ಜನಾಂಗ ಗಾಂಜಾಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಒಂದು ಇನ್ನೂ ಕೂಡ ಆತಂಕ ಇದೆ. ಇವತ್ತು ಹೊಸದಾಗಿ ಈ ಆನ್ಲೈನ್ ಗೇಮಿಂಗ್ ಏನಿದೆ, ಅದಕ್ಕೆ ಇವತ್ತು ಅಡಿಕ್ಟ್ ಆಗಿದ್ದಾರೆ. ಆ, ನಾವು ದಿವಸ ನೋಡ್ತಾ ಇದ್ದೀವಿ, ಆಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ, ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಮಕ್ಕಳು ಇವತ್ತು ಆನ್ ಗೇಮ್ ಆನ್ಲೈನ್ ಗೇಮಲ್ಲೇ ಆಟ ಆಡ್ತಾ ಇದ್ದಾರೆ. ಇನ್ನು ಎಷ್ಟು ಅಮಾಯಕರು ಈ ಒಂದು ಪಿಡುಗಿಗೆ ಸಿಲುಕಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕು, ಎಷ್ಟು ಆಸ್ತಿ ಹೋಗ್ಬೇಕು? ಅದಕ್ಕೋಸ್ಕರ ಮಾನ್ಯ ಸಭಾಧ್ಯಕ್ಷರೇ, ತಮ್ಮಿಂದ, ತಮ್ಮ ಮೂಲಕ ಗೃಹ ಸಚಿವರು ಕೇಳ್ತೀನಿ. ಇದೇ ಇವ ನನ್ನ ನನ್ನ ಮೊಬೈಲ್ನಲ್ಲೇ ಬಂದಿದೆ, ನಿನ್ನ ವ್ಯಾಲೆಟ್ ಅಲ್ಲಿ ಒಂದ್ ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಹಾಕಿದ್ದೀನಿ, ರಮ್ಮಿ ಆಡು ಅಂತ. ಎಷ್ಟು ಜನಕ್ಕೆ ಆ ಟೆಂಪ್ಟೇಷನ್ ನ ರೆಸಿಸ್ಟ್ ಮಾಡೋ ಕೆಪಾಸಿಟಿ ಇರ್ತದೆ? They are tempting the youngsters. Rummy ಆಡಿ, ಈ ರಮ್ಮಿ ಆಡಿ ಅಂತ ಹರ್ಭಜನ್ ಸಿಂಗು ಅಂತ ಅವರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇವತ್ತು ಟೆಂಪ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತಗೊಂಡು, ಈ ಆನ್ಲೈನ್ ಗೇಮ್ ಇದೆ, ಅದಕ್ಕೆ ಮಕ್ಕಳು ಪಿಡುಗಾಗದೆ ಇರಂಗೆ ಏನ್ ಕ್ರಮ ತಗೊಳ್ತೀರಾ ಹೇಳಿ.